ಗಾಡಿ ಹೋಗಿ, ಗಾಡಿ ಹೋಗಿ, ಗಾಡಿ ಹೋಗಿ.
ಸರ್.
ಏ.
ಹೌದು ಸರ್.
ಮಾತಾಡಿ ಸರ್, ಮಾತಾಡಿ.
ಇಲ್ಲಿ ಸರ್, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬೇಕು ಅಂತೇಳಿ ನಾವು ಈಗ ಹತ್ತಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ, ಸೂಪರ್ ಸ್ಪೆಷಾಲಿಟಿ. ಮತ್ತು ಈಗ ಇಲ್ಲಿ 200-300 ಕಿಲೋಮೀಟರ್ ಹೋಗ್ಬೇಕಾಗ್ತದೆ. ಮತ್ತು ಬೇರೆ ಕಡೆ ಹೋಗಿದ್ರೆ, ಮಣಿಪಾಲು ಅಥವಾ ಮಂಗಳೂರು ಅಥವಾ ಗೋವಾ, ಹುಬ್ಳಿ, ಇಲ್ಲಿ ಭಾಳ ಪ್ರಾಬ್ಲಮ್ ಆಗ್ತದೆ. ಪೇಷಂಟು ಜೀವನ ಉಳಿದಿಲ್ಲ. ಎಮರ್ಜೆನ್ಸಿಲಿ ಭಾಳ ಕಷ್ಟ ಆಗ್ತದೆ ಸರ್. ಈಗ ಅವಕಾಶನೂ ಇದೆ. ಈಗ ಸಿವಿಲ್ ಹಾಸ್ಪಿಟಲ್ ಓಲ್ಡ್ ಬಿಲ್ಡಿಂಗ್ ಇದೆ.
ಹೌದು ಹೌದು.
ಆ ಓಲ್ಡ್ ಬಿಲ್ಡಿಂಗ್ ಅಂತ
ಸರ್, ಇಲ್ಲಿ ನೋಡಿ ಸರ್, ಆ ರೋಡ್ ಎಲ್ಲ ಯಾವ ಟೈಮ್ನಲ್ಲಿ ಆಗಿದ್ದು ಸರ್.
ಹೋಗಿದೆ, ಹೌದು. ಹೌದು. ಹೊಸ ಬಿಲ್ಡಿಂಗ್ ಮಾಡಲಿಕ್ಕೂ ಅವಕಾಶ ಇದೆ ಸರ್. ಅದಕ್ಕೆ ದಯವಿಟ್ಟು ತಾವು ಇದ್ದಾಗಲೇ ಮಾಡ್ಬೇಕು ಸರ್.
ಈಗ ಕ್ರಿಟಿಕಲ್ ಕೇರ್ ಒಂದು ಮಾಡ್ತಾ ಇದ್ದೀವಿ.
ಹೌದು ಹೌದು ಹೌದು.
ಕ್ರಿಟಿಕಲ್ ಕೇರ್ ಆದಮೇಲೆ
ಆಯ್ತು ಸರ್.
ಕಾರವಾರಕ್ಕೆ ಬಂದಿರತಕ್ಕಂಥ ಉದ್ದೇಶ, ಇಲ್ಲಿ ನಾವು ಕ್ಯಾನ್ಸರ್ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಬೇಕು. ಅದಕ್ಕಾಗಿ ಲೀನಿಯರ್ ಆಕ್ಸಿಲರೇಟರನ್ನು ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಒಂದು ಬಂಕರ್ ಅವಶ್ಯಕತೆ ಇದೆ. ಹಾಗಾಗಿ ಬಂಕರ್ ಸುಮಾರು 3 ಕೋಟಿ 75 ಲಕ್ಷ ವೆಚ್ಚದಲ್ಲಿ ಒಂದು ಬಂಕರ್ನ ಅಡಿಗಲ್ಲನ್ನು ಇವತ್ತು ಮಾಡಿದ್ದೀವಿ. ಜೊತೆಗೆ ಇನ್ನೊಂದು ಮುಖ್ಯ ಉದ್ದೇಶ ಏನು ಅಂತಂದರೆ, ಇಲ್ಲಿ 450 ಬೆಡ್ ಆಸ್ಪತ್ರೆ ಮುಗಿತಾ ಹಂತದಲ್ಲಿದೆ. ಹಾಗಾಗಿ ಅದನ್ನು ನಾವು ಪ್ರಾರಂಭ ಮಾಡಬೇಕು ಅಂತಂದರೆ ಅದಕ್ಕೆ ತಗಲ್ತಕ್ಕಂಥ ಏನೇನು ಅಡಿಷನಲ್ ಕಾಸ್ಟ್ ಅಂದರೆ, ಫರ್ನಿಚರ್ ಆಗಿರ್ಬೋದು, ಇಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅದನ್ನು ಒಂದು ಸಾರಿ ರಿವ್ಯೂ ಮಾಡಿ ಅದು ಇನ್ನೂ ಒಂದು ತಿಂಗಳಲ್ಲಿ ಅದನ್ನು ಪ್ರಾರಂಭ ಮಾಡಬೇಕು, ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಇಲಾಖೆಯವರು ಹೇಳಿದ್ದಾರೆ, ಚೀಫ್ ಇಂಜಿನಿಯರು. ಅದಕ್ಕೆ ಏನು ಮುಂಚೆನೆ ಪ್ಲಾನ್ ಮಾಡಿ, ಅದಕ್ಕೆ ಏನು ಇಕ್ವಿಪ್ಮೆಂಟು ಮತ್ತು ಫರ್ನಿಚರ್ ಬೇಕು ಅದನ್ನ ಪ್ಲಾನ್ ಮಾಡಿ, ಇದು ನಾವು ಅತಿ ಶೀಘ್ರದಲ್ಲೇನೆ ನಾವು ಈ ಒಂದು ಆಸ್ಪತ್ರೆಯನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇದೆ. ಅದಕ್ಕಾಗಿ ನಾನು ಇವತ್ತು ಇಲ್ಲಿ ವಿಸಿಟ್ ಅನ್ನ ಕೊಟ್ಟಿದ್ದೀನಿ. ಅದಕ್ಕೆ
ಈಗ ಕುಮಟಾದಲ್ಲಿ ಮಾಡಬೇಕು ಅಂತ ಒಂದ್ಸಲಿ ಈಗ ಅಲ್ಲಿ ಏನೋ ಇದಕ್ಕೆ ಮಾಡಿದ್ರು, ಏನೋ ಶಂಕುಸ್ಥಾಪನೆ ಕೂಡ ಮಾಡಿ ಕೊಟ್ಟಿದ್ರು. ಅದಂತರ ಈಗ ಎಲ್ಲಿ ಮಾಡ್ತಾರೆ ಅನ್ನೋದೇ ಭಾಳ ಗೊಂದಲ ಇದೆ. ಆಗುತ್ತಾ ಇಲ್ಲ ಅನ್ನೋಂಥ ಪ್ರಶ್ನೆ ಇದೆ.
ಇಲ್ಲ ಇಲ್ಲ, ಈಗ ನೋಡಿ, ಈ ಭಾಗದ, ಈ ಜಿಲ್ಲೆ ಜನರ ಒಂದು ಅಪೇಕ್ಷೆ ಇದೆ, ಇಲ್ಲೊಂದು ಜಿಲ್ಲೆಯಲ್ಲೊಂದು ಸೂಪರ್ ಸ್ಪೆಷಾಲಿಟಿ ಆಗ್ಬೇಕು ಅಂತ. ಹಾಗಾಗಿ ಎಲ್ಲ ಶಾಸಕರು ಕೂಡ ಮನವಿ ಮಾಡಿದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿ ಅವರು ಕೂಡ ಅವರು ಭೇಟಿ ಆಗ್ತಾ ಇದ್ದಾರೆ. ನಾವು ಕೂಡ ಪ್ರಪೋಸಲ್ ಕೊಡ್ತೀವಿ. ಯಾಕಂದ್ರೆ ಇದು ರಿಮೋಟ್ ಪ್ಲೇಸ್ ಇದೆ. ಈ ಈ ಜಿಲ್ಲೆಯಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಮಾಡೋದಕ್ಕೆ ಅದು ಎಂಟೈಟಲ್ಮೆಂಟ್ ಇದೆ. ಯಾಕಂದ್ರೆ ಇದು ರಿಮೋಟ್ ಡಿಸ್ಟಿಕ್ ಇದೆ. ಇಲ್ಲಿಂದ ನಾವು ಏನಾದ್ರೂ ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸೆ ಪಡೀಲಿಕ್ಕೆ ಹೋಗ್ಬೇಕಾದ್ರೆ ನಾವು ಮಂಗಳೂರಿಗೆ 250 ಕಿಲೋಮೀಟರ್ ಹೋಗ್ಬೇಕು. ಈ ಕಡೆ ಗೋವಾ ಅಂದ್ರೆ ಪರರಾಜ್ಯ ಅದು. ಹಾಗಾಗಿ ಇಲ್ಲಿ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ನಾನು ತರ್ತೀನಿ. ಈ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಅದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು
ಈ ಬಾರಿ ಬಜೆಟ್ ನಲ್ಲಿ ಅದು
ಇವತ್ತು ಎಲ್ಲ ಶಾಸಕರು ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತಾ ಇದ್ದಾರೆ. ನಾವು ಕೂಡ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ.
ಹಿಂದೆ ಜಾಗ ಕೊರತೆ ಇದ್ದಾಗ ಶಾಸಕ ಶೈಲ್ ಅವರೇ ಖುದ್ದಾಗಿ ಜಾಗ ಕೊಡ್ತೀನಿ ಅಂತೇಳಿ ಮುಂದೆ ಬಂದಿದ್ರು ಆ ಸಂದರ್ಭದಲ್ಲಿ. ಬಟ್ ಇವಾಗಲೂ ಕೂಡ ಜಾಗದ ಸಮಸ್ಯೆಗಳೇ ದೊಡ್ಡದಾಗಿ.
ಇಲ್ಲ, ಜಾಗದ್ದೇನಿಲ್ಲ. ನಾವು ಒಂದ್ಸರಿ ಸ್ಯಾಂಕ್ಷನ್ ಆದ್ರೆ ನಾವು ಅದನ್ನ ರಿಆರ್ಗನೈಸ್ ಮಾಡ್ಕೊಳ್ಬಹುದು. ಹಾಗಾಗಿ ಅದು ಪ್ರಪೋಸಲ್ ಅಂತೂ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ತೀವಿ.
ಸರ್, ಸೂಪರ್ ಸ್ಪೆಷಾಲಿಟಿ ವೈದ್ಯರನ್ನು ನೇಮಕ ಇನ್ನೂ ತನಕ ಆಗಿಲ್ಲ. ಒಂದು neuro
super speciality call for ಮಾಡಿಸಿದ್ದೆ ನಾನು. ಅದಕ್ಕೆ ಕಾಲ್ ಫಾರ್ ಮಾಡಿಸಿದ್ವಿ. ಕಾಲ್ ಫಾರ್ ಮಾಡಿದಾಗ ಇಬ್ಬರೇ ಜಾಯ್ನ್ ಆಗಕ್ಕೆ ಮುಂದೆ ಬಂದಿದ್ರು. ಒಬ್ಬ ನೆಫ್ರಾಲಜಿಸ್ಟು ಮತ್ತೆ ಒಬ್ಬ ಕಾರ್ಡಿಯಾಲಜಿಸ್ಟು ಜಾಯ್ನ್ ಆಗಿದ್ದಾರೆ. ನೆಫ್ರಾಲಜಿಸ್ಟು ಜಾಯ್ನ್ ಆಗಿದ್ದಾರೆ. ಬಟ್ ಅವ್ರು ಏನಂದ್ರೆ ಇಲ್ಲಿ ಇನ್ನೂ ಎಲ್ಲ ಕಂಪ್ಲೀಟ್ ಫೆಸಿಲಿಟಿ ಆಗ್ಬೇಕು ಅಂತ ಅವರು ಇಲ್ಲಿ 15 ದಿವಸ, ಕಲಬುರಗಿ 15 ದಿವಸ ಮಾಡ್ತಾ ಇದ್ದಾರೆ. ಇಲ್ಲಿ ಫುಲ್ ಎಸ್ಟಾಬ್ಲಿಷ್ ಆದ್ಮೇಲೆ ಇಲ್ಲೇ ಫುಲ್ ಟೈಮ್ ಮಾಡ್ತಾರೆ. ಕಾರ್ಡಿಯಾಲಜಿಸ್ಟು ಜಾಯ್ನ್ ಆಗಿದ್ದಾರೆ, ಬಟ್ ಬಂದು ಕೆಲಸ ಮಾಡ್ತಾ ಇಲ್ಲ ಅವರು. ಅವ್ರಿಗೆ ಇನ್ನೂ ಇಲ್ಲಿ ಫೆಸಿಲಿಟಿ ಆಪ್ಟ್ ಆಗಿಲ್ಲ ಅಂತ ಅವ್ರ ಭಾವನೆ ಇರ್ಬೋದು. ಹಾಗಾಗಿ ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದೀವಿ, ಏನ್ ಮಾಡ್ಬೇಕು ಅಂತ. ಯಾಕಂದ್ರೆ ಇಲ್ಲಿ ಆರು super speciality post call for ಆಗಿದೆ. ಇನ್ನೊಂದ್ಸರಿ ಕಾಲ್ ಫಾರ್ ಮಾಡಿಸ್ತೀವಿ.